ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಬಿಸಿಲಿನಲ್ಲಿಯೂ ತಾವೆಲ್ಲರೂ ಅತ್ಯುತ್ತಮ ನಡೆದುಕೊಂಡು ಬರ್ತಿದ್ದೀರಾ. ತಮ್ಮ ಶ್ರಮ ನಿಜವಾಗ್ಲೂ ಶ್ಲಾಘನೀಯ. ಆದ್ರೆ ದಯವಿಟ್ಟು ಸಾವಕಾಶವಾಗಿ ಎಲ್ಲರೂ ಶಿಸ್ತುಬದ್ಧವಾಗಿ ಬನ್ನಿ.
ನೋಡಿ, ಈ ಕಡೆ ಬಂದ್ಬಿಡಿ, ಒಳಗಡೆ ಬಂದ್ಬಿಡಿ, ಬಂದ್ಬಿಡಿ, ಒಳಗಡೆ ಬನ್ನಿ, ಒಳಗಡೆ ಬನ್ನಿ.
ಒಳಗೆ ಬನ್ನಿ.
ಬಾಮ ಬಾಮ.
ಮಟ್ಟದಲ್ಲಿ ಕೂಡ ನಮ್ಮ ಮೇಲಧಿಕಾರಿಗಳು ಮತ್ತು ಸರ್ಕಾರ ಕೂಡ ಇದನ್ನ ಲಿಫ್ಟ್ ಮಾಡಬಾರ್ದು ಅನ್ನೋ ಒಂದು ಚಿಂತನೆಯಲ್ಲೇ ಆಗಾಗ್ಗೆ ಮಾಧ್ಯಮಗಳು ಕೂಡ ಹೇಳ್ತಾ ಇದ್ದೆ. ಆಮೇಲೆ ಅವ್ರ ಚಿಂತನೆಯಲ್ಲಿ ಇದಿಲ್ಲ, ಎಲ್ಲೋ ಒಂದು ಕಡೆ ಯಾರ್ದೋ ಒಂದು ಇದರಿಂದ ಒಂದು ಎಲ್ಲೋ ಒಂದು ಕುಮ್ಮಕ್ ಸಿಕ್ಕು ಇದನ್ನೇನೋ ಮಾಡ್ತಾರಂತೆ, ಲಿಫ್ಟ್ ಮಾಡ್ತಾರಂತೆ ಅನ್ನೋ ಒಂದು ಆತಂಕ ನಮ್ಮೆಲ್ಲರಲ್ಲೂ ಹುಟ್ಟಿಸ್ತಾ ಇದೆ. ಸೊ ಈ ಆತಂಕ ಹೋಗ್ಲಾಡ್ಸೋದಕ್ಕೋಸ್ಕರ ಸರ್ಕಾರದಲ್ಲಿ ನಾವು ಮನವಿ ಮಾಡ್ಕೊಳ್ಬೇಕಾಗಿದ್ದು ಏನಂದ್ರೆ, ಇವತ್ತೆಲ್ಲ ತಾವೆಲ್ಲ ಇಲ್ಲಿ ಸೇರಿದ್ದೀರಿ, ತಾವುಗಳು ತಮ್ಮ ಶಕ್ತಿನ ಉಪಯೋಗಿಸ್ಕೊಂಡು ಸರ್ಕಾರಕ್ಕೆ ಇನ್ನು ಮುಂದೆ ಈ ಬ್ಯಾನ್ ವಿಚಾರವಾಗಿ ಯಾವುದೇ ರೀತಿಯಾದ ಮಾತುಕತೆ ಇಲ್ಲ, ಇವತ್ತಿನವರೆಗೂ ಏನು ಈ ಬ್ಯಾನ್ ನಡೀತಾ ಇದೆ ಅದೇ ರೀತಿ ಮುಂದೆ ನಡ್ಕೊಂಡು ಹೋಗ್ಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋಣ. ಅದು ಫಲಕಾರಿ ಆಗುತ್ತೆ ಅಂತ ನಾನು ಆಶಿಸ್ತೀನಿ, ಬಯಸ್ತೀನಿ ಮತ್ತು ಆಗ್ತದೆ ಕೂಡ. ಅದು ನಿಮ್ಮೆಲ್ಲರ ಶಕ್ತಿ ಇರೋವರೆಗೂ ಅದು ಆಗ್ತದೆ. ಸೊ ಹಾಗಾಗಿ ತಾವುಗಳೆಲ್ಲ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಸೇರಿರ್ತಕ್ಕಂಥ ಎಲ್ಲ ಇದನ್ನ ಆರ್ಗನೈಸರ್ಸ್ ಏನಿದ್ದಾರೆ ಅವ್ರಿಗೆಲ್ಲ ನಾವು ಸಹಾಯ ಮಾಡೋಣ, ಅವ್ರಿಗೆ ಒಂದು ಶಕ್ತಿ ಕೊಡೋಣ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದೇ ಥರ ಈಗ ನಾಗರಹೊಳೆಯಲ್ಲಿ 6 ಗಂಟೆಯಿಂದ ಬ್ಯಾನ್ ಇದೆ, ಇಲ್ಲಿ 9 ಗಂಟೆಯಿಂದ ಇದೆ. ಅದೇ ಥರ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋದರೆ ಅಲ್ಲೂ ಬ್ಯಾನ್, ನಮ್ಮ BR hills ಇದರಲ್ಲಿ ಅಲ್ಲೂ ಬ್ಯಾನ್, ಸೇಲಮಲ್ಲಿ ಬ್ಯಾನ್ ಇದೆ. ಯಾಕೆ ನಾವು ಹೇಳ್ತಿರೋದು ಇಷ್ಟೇ, ಬ್ಯಾನಿಂದ ಯಾರಿಗೆ ಒಳ್ಳೇದಾಗಿದೆ? ಈ ಪ್ರಾಣಿಗಳನ್ನ ಕೇಳೋರು ಯಾರೂ ಇಲ್ವೇ? ಮತ್ತು ಸುತ್ತಮುತ್ತಲಿರ್ತ ಗ್ರಾಮಸ್ಥರು ಇಲ್ವೇ? ಖಂಡಿತವಾಗಿಯೂ ನೀವೆಲ್ಲ ಬಂದಿರೋದು ಇಲ್ಲಿ ಇರ್ತಕ್ಕಂಥ ಜನರಿಗೆ ಸಪೋರ್ಟ್ ಸೂಚಿಸಲು. ನಾವು ನಮ್ಮ ಹೇಳಿಕೆಯನ್ನು ಹೇಳಲಿಕ್ಕಲ್ಲ, ನೀವೆಲ್ಲ ಇಲ್ಲಿ ಸೇರಿರ್ತಕ್ಕಂಥದ್ದು 108 ಗ್ರಾಮಗಳ ಏನು ರೈತರಿದ್ದಾರೆ ಅವರಿಗೆ ಇದು ಸಪೋರ್ಟ್ ಅಂತ ಹೇಳಿ ನಾನು ಭಾವಿಸ್ತಾ, ನೀವು ಹೆಚ್ಚಿನ ಸಪೋರ್ಟನ್ನು ರೈತರಿಗೆ ಕೊಡೋಣ. ರೈತರ ಚೆನ್ನಾಗಿದ್ದರೆ ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ಹೇಳ್ತಾ ಇನ್ನು
ದೂರ ದೂರದ ಊರ್ದಿಂದ ಬಂದಿದ್ದೀರಾ ಅಂದ್ರೆ ನಿಮ್ಮೆಲ್ಲರ ಸಪೋರ್ಟ್ ನಮ್ಗಿದೆ ಅಂತ ಚೆನ್ನಾಗಿ ಗೊತ್ತಾಗ್ತದೆ. ಇದ್ರ ಮಧ್ಯೆ
ಸರ್ ಒಂದ್ 2 ನಿಮಿಷ ಅಲ್ಲಿ ಹೋಗ್ಬಿಟ್ಟು ಮಧ್ಯದಲ್ಲಿ.
ಇಲ್ಲ, ನಾವು ಮಾಡೋದಿಲ್ಲ ಏನು ಈ ಥರ ಚೇಂಜ್ ಮಾಡಲ್ಲ ಅಂತ ಹೇಳಿದ್ರೆ ಇದು ಮುಗೀತು. ಈಗ ಆಲ್ರೆಡಿ ಎಲ್ಲ ಸಂಘಟನೆಗಳು ಸೇರಿದ್ದಾರೆ.
ನಮಸ್ಕಾರ ಎಲ್ಲರಿಗೂ.
ರೈತ ಸಂಘ ಇರಲಿ, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತೆ ಕಬ್ಬು ಬೆಳೆಗಾರರು ಬಂದಿದ್ದಾರೆ.
ನನ್ನ ಮಾತನ್ನು ಪ್ರಾರಂಭ ಮಾಡೋದಕ್ಕೂ ಮುಂಚೆ ಈ ಒಂದು
ಅವರೆಲ್ಲ ಹೇಳ್ತಿರೋದು ನಾವು ಮುಂದಕ್ಕೆ ತಗೊಂಡು ಹೋಗ್ತೀವಿ ಇದನ್ನ, ನೀವು ಏನಾದ್ರು ನಿಲ್ಸಕ್ ಹೋಗ್ತಾರೆ ಇಲ್ಲ ನಾವು ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ ಅಂತ ಬೇಕಾಗಿಲ್ಲ.
ಪಾದಯಾತ್ರೆಗೆ ನಮ್ಮ ಜೊತೆ ಇರೋರು ಅಲ್ಲದೆ ನಮ್ಮ ಜೊತೆ ಇಲ್ಲದೇ ಇದ್ದವರು ಸಹ ಅಪಾರವಾದ ಬೆಂಬಲವನ್ನ ಕೊಡ್ತಾ ಇದ್ದಾರೆ.
ನಾವು ಸರ್ಕಾರ ಕೇಳ್ತೀವಿ, ಏನಕ್ಕೆ ನಮ್ಮ ಅರಣ್ಯ ಸಂಪತ್ತನ್ನ ನಾವು ಕೊಡ್ಬೇಕು?
ಅದರ ಜೊತೆಗೆ ನಮ್ಮ ಪಡಗೂರಿನ ಶ್ರೀಗಳು, ಅವ್ರಿಗೆ ನಾವು ಮುಂಚಿತವಾಗಿ ಮಾಹಿತಿ ಕೊಡ್ಬೇಕಾಗಿತ್ತು.
ಇದು ಕೇವಲ 9 ಅವರ್ಗೆ ತಾನೆ ಇದಿರೋದು, ಕ್ಲೋಸ್ ಆಗಿರೋದು. ಅದನ್ನು ನೀವು ಹಾಳು ಮಾಡ್ಬೇಕಂದ್ರೆ ಏನು? ಕೇರಳಗೆ ನೀವು ಏನ್ ಬೇಕಾದ್ರೆ ಮಾಡ್ಕೊಳ್ಳಿ, ವಿಧಾನಸೌಧ ಕರ್ಕೊಳ್ಳಿ, ಅವ್ರಿಗೆ ಕಾಫಿ ಏನಾರು ಕೊಡಿ, ನಮ್ಮ ಕಾಡನ್ನ ನೀವು ಕಾಂಪ್ರಮೈಸ್ ಮಾಡಬೇಡಿ.
ಅವ್ರಿಗೆ ಏನಾಗಿತ್ತು, ಇವತ್ತು ಒಂದು ಪೂಜೆ ಇದ್ದಿದ್ರಿಂದ ಅವ್ರು ನಮ್ಮ ಜೊತೆ ಬರಕ್ ಆಗ್ತಾ ಇಲ್ಲ. ಬರಕ್ ಆಗದೇ ಇದ್ರು ಸಹ ಅವರುಗಳು
ಈಗ ನಡೆಸ್ತಕ್ಕಂಥ ಹೋರಾಟಕ್ಕೆ ಯಾವುದೇ ಪ್ರತಿಕ್ರಿಯೆ ಕೊಡಲಿಲ್ಲ ಅಂದ್ರೆ ಸರ್ಕಾರ ನಿಮ್ಮ ಮುಂದಿನ ಹೋರಾಟ
ಈ ಒಂದು ಕಾರ್ಯಕ್ರಮಕ್ಕೆ ನಾನು ಏನಾದ್ರೂ ಒಂದು ಕೊಡುಗೆನಾದ್ರೂ ಕೊಡ್ಲೇಬೇಕು, ನಮ್ಮ ಇದ್ರು ಈ ಕಾರ್ಯಕ್ರಮಕ್ಕೆ ನನ್ನ ಬೆಂಬಲ ಇದೆ, ಕಾಡನ್ನು ಉಳಿಸೋದಕ್ಕೆ ನನ್ನ ಬೆಂಬಲ ಇದೆ, ನನ್ನ ಅನುಪಸ್ಥಿತಿಯಲ್ಲಿ ಏನಾದ್ರೂ ನಾನು ಮಾಡ್ಬೇಕು ಅಂತ ಹೇಳಿ
ಇದು ಜಾಸ್ತಿ ಆಗುತ್ತೆ. ಇಲ್ಲಿ ಶುರು ಆಗಿದೆ ಗುಂಡ್ಲುಪೇಟೆ ಮತ್ತೆ ಮದ್ದೂರು ಗೇಟ್ ಹತ್ರ, ನಾಳೆ ಚಾಮರಾಜನಗರ್ ಮಾಡ್ತಾರೆ, ನಾಳೆ ಮೈಸೂರು ಮಾಡ್ತಾರೆ, ಬೆಂಗಳೂರು ಅಂತೂ ನಾವು ದೊಡ್ಡದು ಮಾಡೇ ಮಾಡ್ತೀವಿ. ನಾವು ಮುಂಚೆನೆ ಒಂದು ಮಾಡಿದ್ವಿ 2018 ಇದೇ ಕಾರಣಕ್ಕೆ.
ಇಲ್ಲಿ ಮಧ್ಯಾಹ್ನದ ಉಪಹಾರ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಶ್ರೀಗಳೇ ಮಾಡ್ತಾ ಇದ್ದಾರೆ.
ತಿರ್ಗಾ ಮಾಡ್ಬೇಕಾಗಿದ್ರೆ ಮಾಡ್ತೀವಿ ನಾವು ಬೆಂಗಳೂರೊಳಗೆ. ಯಾಕಂದ್ರೆ ನಾವು ಕೇಳ್ಕೊಳ್ಳೋದು ಸರ್ಕಾರಕ್ಕೆ, ಈಗ ಜನ ಇರೋದು ಪರದಾಡ್ತಿದ್ದೀವಿ, ಒಂದ್ ಕಡೆ ಬರ, ಒಂದ್ ಕಡೆ ಜಾಸ್ತಿ ಮಳೆ, ರೈತರು ಒದ್ದಾಡ್ತಿದ್ದಾರೆ.
ಹಾಗಾಗಿ ಅವರ ಪಾದಗಳಿಗೆ ನಾನು ಇಲ್ಲಿಂದಾನೇ ನಮಿಸ್ತಾ ಇದ್ದೀನಿ.
ಆದ ಅಂತ ಸಂದರ್ಭದೊಳಗೆ ನೀವು ಈ ತರ ಡಿಸಿಷನ್ ತಗೊಳ್ಳೋದು ಸರಿ ಇಲ್ಲ.
ಇನ್ನು ನಾವೆಲ್ಲರೂ ಕಾಡು ಉಳಿಬೇಕು, ಸೇವ್ ಬಂಡೀಪುರ್ ಅಂತ ಎಲ್ಲ ಮಾತಾಡ್ತಾ ಇದ್ದೀವಿ.
ಬೇರೆ ಬಂಡೀಪುರ ಅಲ್ಲ, ಇಡೀ ನಮ್ಮ ವೆಸ್ಟರ್ನ್ ಘಾಟ್ಸ್ ನೀವು ಹಾಳು ಮಾಡಕ್ ನಿಮ್ಗೆ ಯಾವ ಹಕ್ಕು ಇಲ್ಲ.
ಈಗ ಆಲ್ರೆಡಿ ಈಗ ನಮ್ಮ ಈಗ ಮುಂಚೆ ಮಾತಾಡ್ದವರೆಲ್ಲ ಹೇಳಿದ್ರು ಯಾಕೆ ನೈಟ್ ಟ್ರಾಫಿಕ್ ರಾತ್ರಿ ಸಂಚಾರ ನಿಷೇಧ ಮಾಡಬೇಕು ಅಂತ.
ಇದು ನಾವು ನಿಮ್ಗೆ ಓಟ್ ಹಾಕಿರೋದು, ನಾವು ನಿಮ್ಗೆ ಹೇಳ್ಬೇಕಾದ್ರೆ ಬಂದ ಸ್ಥಿತಿ ಬಂದಿದೆ. ಸೊ ದಯವಿಟ್ಟು ನಮ್ಮ ಕಾಡನ್ನ ಕಾಡಾಗೆ ಉಳಿಸಿ.
ಇನ್ನು ಅದರ ಮುಂದುವರಿದ ಭಾಗವಾಗಿ ನಾನು ಒಬ್ಬ ರೈತನಾಗಿ, ಒಬ್ಬ ಸಂಶೋಧಕನಾಗಿ ಈ ಭಾಗದಲ್ಲಿ ಕಳೆದ 10 ವರ್ಷಗಳಿಂದ ಹವಾಮಾನದಲ್ಲಿ ಆಗ್ತಾ ಇರೋ ಬದಲಾವಣೆಗಳನ್ನ ನಾವು ಬರೆದಿಡ್ತಾ ಇದ್ದೀವಿ, ಅದ್ರ ಬಗ್ಗೆ ಸಂಶೋಧನೆಯನ್ನ ನಡೆಸ್ತಾ ಇದ್ದೀವಿ.
ನೀವೇನು ಮಾಡ್ಬೇಕಲ್ಲ ಕಾಡಿಗೆ, ಅದು ಬಿಟ್ಟರೆ ಅದು ಪಾಡಿಗೆ ಚಿನ್ನದಾಗಿರುತ್ತೆ. ನೀವು ಹೋಗಿ ಅದನ್ನ ಕಡಿಯೋದು, ಆಮೇಲೆ ಸುರಂಗ ಮಾಡೋದು, ಲೈನಿಯರ್ ಪ್ರಾಜೆಕ್ಟ್ ಮಾಡೋದೆಲ್ಲ ದಯವಿಟ್ಟು ನಿಲ್ಲಿಸಿ. ಸಾಕಾಗಿದೆ. ಇಷ್ಟು ಡೆವಲಪ್ಮೆಂಟ್ ಆಗಿದೆಯಲ್ಲ, ಚೆನ್ನಾಗಿರೋಣ. ಇಷ್ಟು ಜನಕ್ಕೆ ಎಷ್ಟು ಈ ತೊಂದರೆನೇ ಇರ್ಲಿಲ್ವಲ್ಲ ಇಷ್ಟು ವರ್ಷ.
ನಾನು ವ್ಯವಸಾಯದ ಜೊತೆಗೆ ಸಂಶೋಧನೆಯನ್ನು ಮಾಡ್ತಾ ಇದ್ದೀನಿ.
ಸಡನ್ ಆಗಿ ಏನಕ್ಕೆ ಇದು? ಇಷ್ಟು ವರ್ಷ ಯಾವ ಪ್ರಾಬ್ಲಮ್ ಇಲ್ಲ. 2010 ಇಂದ ನಡೀತಿದೆ, 2019 ಸುಪ್ರೀಂ ಕೋರ್ಟ್ ಕೊಟ್ಟಿದೆ, ಆದ್ರೂ ಏನು ಯಾರಿಗೂ ತೊಂದರೆ ಆಗಿಲ್ಲ.
ಈ ಸಂಶೋಧನೆಗಳು ಯಾಕೆ ಮಾಡಬೇಕು, ಅದರಲ್ಲಿ ಏನು ಅಡಕವಾಗಿದೆ ಅಂದ್ರೆ, ಇಲ್ಲಿ ನೋಡಿ, ನನ್ನನ್ನು ಸೇರಿಸಿ ರೈತಾಪಿ ವರ್ಗ ಇದ್ದೀವಿ.
ಇವ್ರಿಗೇನಕ್ಕೆ ಇನ್ನ ಎಕ್ಸ್ಟ್ರಾ ಬಸ್ ಬೇಕು, ಇಲ್ಲ ನೈಟ್ ಟ್ರಾಫಿಕ್ ಬಿಡು ಅಂದ್ಬಿಟ್ಟು ಯಾವುದೋ ಒಂದು ಸಂಘಟನೆ, ಒಂದು ಸಿಂಗಲ್ ಕೇರಳ ಇಂಡಿಪೆಂಡೆಂಟ್ ಫಾರ್ಮರ್ಸ್ ಅಸೋಸಿಯೇಷನ್ ಅವರು ಧ್ವನಿ ಎತ್ತಿರೋದು.
ರೈತಾಪಿ ವರ್ಗ ಕೈ ಎತ್ತಬೋದಾ? ರೈತರುಗಳು, ನಮ್ಮ ಈ ಭಾಗದ ರೈತರುಗಳು ನೋಡಿ, ಶೇಕಡ ಒಂದು 50ರಷ್ಟು ರೈತರುಗಳಿದ್ದೀವಿ.
ಇಲ್ಲಿ ಇರೋದು ಎಲ್ಲ ಜನನೂ ಸೇರ್ಕೊಂಡಿದ್ದಾರೆ.
ಇನ್ನು 50ರಷ್ಟು ಗ್ರಾಹಕರಿದ್ರು. ಅಂದ್ರೆ ನಾವು ಉತ್ಪಾದಕರು, ನಾವು ಆಹಾರ ಪದಾರ್ಥಗಳನ್ನ ಉತ್ಪಾದನೆ ಮಾಡ್ತೀವಿ, ಗ್ರಾಹಕಗಳು ನೀವು ಅದನ್ನ ಸೇವಿಸ್ತೀರಿ.
ಕೇರಳ ಅವರು ಇಲ್ಲಿದ್ದಾರೆ, ಕೇರಳ ಅವರು ಹೇಳ್ತಿದ್ದಾರೆ, ತಮಿಳ್ನಾಡು ಅವರು ಹೇಳ್ತಿದ್ದಾರೆ ಈ ನೈಟ್ ಟ್ರಾಫಿಕ್ ಬ್ಯಾನ್ ಎತ್ತಬಾರ್ದು ಅಂತ ಹೇಳಿ.
ನೋಡಿ, ನಮಗೆ ನಿಮಗೆ ಯಾವ ತರ ಅವಿನಾಭಾವ ಸಂಬಂಧ ಇದೆ.
ನಾವು ದಯವಿಟ್ಟು ನಾವು ಸರ್ಕಾರಕ್ಕೆ ಕೇಳ್ಕೊಳ್ಳೋದು, ಬಹಳ ಹಂಬಲ ಕೇಳ್ತೀವಿ, ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸಿ, ಬೇಕಾಗಿಲ್ಲ ನಮ್ಮ ನೈಟ್ ಟ್ರಾಫಿಕ್ ಕಂಟಿನ್ಯೂ ಮಾಡಿ ಅಂತ ನಾವು ಕೇಳ್ತೀವಿ.
ನಾವು ಇಲ್ಲ ಅಂದ್ರೆ ನೀವಿಲ್ಲ. ನಿಜನಾ? ಒಪ್ಕೊಳ್ತೀರಾ? ಒಪ್ಕೊಳ್ತೀರಾ? ರೈತ ಬೇಕಲ್ವಾ?
They are supporting this event because we are in great in Kerala. We are in great supporting this ban to be ever here, because it never, if you lifting the ban, it never going to help anybody rather than the man-animal conflict will increase, because the wildlife is restricted at least in the morning only. In the night, we have already a ban which is since after the ban in 2009, we have already have 5 transportation allowed by KSRTC of Kerala as well as the Karnataka. And it is for common people that transportation is enough. And further to that, there are forest department vehicles are allowed in emergency cases, and also ambulances are available, and these things are there. And in emergency cases, by special permission, the forest department is giving permission to travel across. So, who wants this forest ban to be lifted? It is not in the interest of common people. It is in the interest of some people who are putting the common people as a shield, and they are actually propagating for the mafias or those who are very much concerned about their own business, which is illicit business, which common people never. But many of the people in Kerala as well as here might be thinking that this forest ban will gain them. But to our consideration, forest ban will profit them because of the business will increase by homestays and other things.